Hi friends, welcome back to our YouTube channel ExamMaster Academy. So ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ BCom third semester NEP ಉದ್ಯಮಶೀಲತೆ, ಸ್ಟಾರ್ಟ್‌ಅಪ್ಸ್ ಮತ್ತು ಯುನಿಕಾರ್ನ್ಸ್ ಈ ಒಂದು ಕ್ವಶನ್ ಪೇಪರ್ ಅದರ ಕೀ ಆನ್ಸರ್ಸ್ನ ನೋಡೋಣ. ವಿಭಾಗ ಎ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪ್ರತಿ ಪ್ರಶ್ನೆಗೆ 2 ಅಂಕಗಳು. ಪ್ರಶ್ನೆ 1, ಉದ್ಯಮಿ ಯಾರು? ಉದ್ಯಮಿ ಎಂದರೆ ವ್ಯವಹಾರ ಅವಕಾಶಗಳನ್ನು ಗುರುತಿಸಿ, ಸಂಪನ್ಮೂಲಗಳನ್ನು ಸಂಘಟಿಸಿ, ಅಪಾಯವನ್ನು ಹೊತ್ತು ಲಾಭ ಗಳಿಸುವ ವ್ಯಕ್ತಿಯೇ ಉದ್ಯಮಿ. ಪ್ರಶ್ನೆ 2, ಸಾಮಾಜಿಕ ಉದ್ಯಮಶೀಲತೆ ಎಂದರೇನು? ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸುವ ಉದ್ದೇಶದಿಂದ ವ್ಯವಹಾರ ಮಾದರಿಯನ್ನು ಬಳಸುವುದನ್ನು ಸಾಮಾಜಿಕ ಉದ್ಯಮಶೀಲತೆ ಎಂದು ಕರೆಯುತ್ತೇವೆ. ಪ್ರಶ್ನೆ 3, ಮಾನಸಿಕ ಸಿದ್ಧಾಂತಗಳ ಅರ್ಥವನ್ನು ತಿಳಿಸಿ. ಉದ್ಯಮಶೀಲತೆಯನ್ನು ವ್ಯಕ್ತಿಯ ವ್ಯಕ್ತಿತ್ವ, ಪ್ರೇರಣೆ, ಮನೋಭಾವ ಮತ್ತು ವರ್ತನೆಯ ಆಧಾರದ ಮೇಲೆ ವಿವರಿಸುವುದೇ ಮಾನಸಿಕ ಸಿದ್ಧಾಂತಗಳು. ಪ್ರಶ್ನೆ 4, ಯಾವುದೇ ಎರಡು ಆರ್ಥಿಕ ಸಿದ್ಧಾಂತಗಳನ್ನು ಉಲ್ಲೇಖಿಸಿ. ಒಂದನೇದು ಶುಂಪೀಟರ್ನ ನವೀನತೆ ಸಿದ್ಧಾಂತ, ಎರಡನೇದು ನೈಟ್ನ ಅಪಾಯ ವಹಿಸುವ ಸಿದ್ಧಾಂತ. ಪ್ರಶ್ನೆ 5, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಎಂದರೇನು? ಉದ್ಯಮಶೀಲ ಕೌಶಲ್ಯ, ಜ್ಞಾನ ಮತ್ತು ಪ್ರೇರೇಪಣೆಯನ್ನು ಅಭಿವೃದ್ಧಿಪಡಿಸುವ ಉದ್ದೇಶಕ್ಕಾಗಿ ತರಬೇತಿ ನಡೆಸುವ ಕಾರ್ಯಕ್ರಮವೇ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ. ಪ್ರಶ್ನೆ 6, ಸಂಕ್ಷೇಪಣೆಯನ್ನು ವಿಸ್ತರಿಸಿ. NGOs ಮತ್ತು SIDA. NGOs ಅಂದರೆ ಸರ್ಕಾರೇತರ ಸಂಸ್ಥೆಗಳು, SIDA ಅಂದರೆ ಸ್ವೀಡಿಷ್ ಅಂತಾರಾಷ್ಟ್ರೀಯ ಅಭಿವೃದ್ಧಿಯ ಸಂಸ್ಥೆಯಾಗಿದೆ. ಪ್ರಶ್ನೆ 7, ಸ್ಟಾರ್ಟಪ್ ಎಂದರೇನು? ನವೀನ ಕಲ್ಪನೆಗಳೊಂದಿಗೆ ವೇಗವಾಗಿ ಬೆಳೆಯುವ ಗುರಿ ಇರುವ ಹೊಸ ವ್ಯವಹಾರದ ಸಂಸ್ಥೆಯನ್ನು ಸ್ಟಾರ್ಟಪ್ ಎಂದು ಕರೆಯುತ್ತೇವೆ. ಪ್ರಶ್ನೆ 8, ಮಾರುಕಟ್ಟೆ ಮಾನ್ಯತೆ ಎಂದರೇನು? ಉತ್ಪನ್ನ ಅಥವಾ ಸೇವೆಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇದೆ ಎಂಬುದನ್ನು ಪರಿಶೀಲಿಸುವ ಪ್ರಕ್ರಿಯೆ ಮಾರುಕಟ್ಟೆಯ ಮಾನ್ಯತೆಯಾಗಿದೆ. ಪ್ರಶ್ನೆ 9, ಯಾವುದೇ ಎರಡು ಭಾರತೀಯ ಯುನಿಕಾರ್ನ್ಸ್ಗಳ ಹೆಸರುಗಳನ್ನು ಬರೆಯಿರಿ. ಒಂದನೇದು ಫ್ಲಿಪ್ಕಾರ್ಟ್, ಎರಡನೇದು ಪೇಟಿಎಂ. ಪ್ರಶ್ನೆ 10, ಯುನಿಕಾರ್ನ್ ಸ್ಟಾರ್ಟಪ್ನಲ್ಲಿರುವ ಎರಡು ಪ್ರಾಣಿಗಳನ್ನು ಹೆಸರನ್ನು ಉಲ್ಲೇಖಿಸಿ ಕೇಳಿದ್ದಾರೆ. ಸ್ವಿಗ್ಗಿ ಮತ್ತು ಜೊಮ್ಯಾಟೊ. ವಿಭಾಗ 9, ಯಾವುದೇ 3 ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ 5 ಅಂಕಗಳು. ಪ್ರಶ್ನೆ 11, ಉದ್ಯಮಶೀಲತಾ ಅಭಿವೃದ್ಧಿಯನ್ನು ನಿರ್ಧರಿಸುವ ಅಂಶಗಳನ್ನು ವಿವರಿಸಿ. ಉದ್ಯಮಶೀಲತಾ ಅಭಿವೃದ್ಧಿಗೆ ಕಾರಣವಾಗುವ ಪ್ರಮುಖ ಅಂಶಗಳು ಯಾವ್ಯಾವಪ್ಪ ಅಂದರೆ, ಫಸ್ಟ್ ಒಂದು ಆರ್ಥಿಕ ಪರಿಸ್ಥಿತಿ, ಎರಡನೇದು ಹಣಕಾಸಿನ ಲಭ್ಯತೆ, ಮೂರನೇದು ಸರ್ಕಾರದ ನೀತಿಗಳು, ನಾಲ್ಕನೇದು ಶಿಕ್ಷಣ ಮತ್ತು ತರಬೇತಿ, ಐದನೇದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳು. ಸೊ ಇವೆಲ್ಲ ಏನೈತಿ 5 ಪಾಯಿಂಟಿಗೆ ನೀವು ಏನೈತಿ ಎರಡೆರಡು ಲೈನ ಉತ್ತರವನ್ನು ಬರೆಯಿರಿ.
12ನೇ ಪ್ರಶ್ನೆ, ಮೆಕ್ಲೆಲ್ಯಾಂಡ್ನ ಉದ್ಯಮಶೀಲತಾ ಸಿದ್ಧಾಂತವನ್ನು ವಿವರಿಸಿ ಕೇಳಿದ್ದಾರೆ. ಮೆಕ್ಲೆಲ್ಯಾಂಡ್ ಅವರ ಪ್ರಕಾರ ಸಾಧನೆಗಾಗಿ ಅಗತ್ಯ ಉದ್ಯಮಶೀಲತೆಯ ಪ್ರಮುಖ ಕಾರಣ ಇಂಥ ವ್ಯಕ್ತಿಗಳು ಮಧ್ಯಮ ಮಟ್ಟದ ಅಪಾಯವನ್ನು ತೆಗೆದುಕೊಂಡು ಯಶಸ್ಸನ್ನು ಸಾಧಿಸಲು ಪ್ರಯತ್ನಿಸುತ್ತಾರೆ ಅಂತ ಹೇಳ್ಯಾರ. ಸೊ ಇದನ್ನು ಏನೈತಿ, ನೀವು ನಿಮ್ಮ ಓನ್ ವರ್ಡ್ನಾಗ ಏನೈತಿ ಒಂದು 5 to 6 lines explanation ಬರೀರಿ ಈ ಪಾಯಿಂಟ್ ಬರೆದು. ಪ್ರಶ್ನೆ 13, SISI ಸಂಸ್ಥೆಯ ಕಾರ್ಯಗಳನ್ನು ವಿವರಿಸಿ. SISI ಸಂಸ್ಥೆಯ ಪ್ರಮುಖ ಕಾರ್ಯಗಳು ಯಾವ್ಯಾವು ಅಂದರೆ, ಫಸ್ಟ್ನೇದು ಉದ್ಯಮಶೀಲದ ತರಬೇತಿ, ಎರಡನೇದು ತಾಂತ್ರಿಕ ಮಾರ್ಗದರ್ಶನ, ಮೂರನೇದು ಮಾರುಕಟ್ಟೆಯ ಸಹಾಯ, ನಾಲ್ಕನೇದು ಸಲಹಾ ಸೇವೆಗಳು, ಐದನೇದು ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವುದು. ಸೊ ಇದೇನೈತಿ ಎಲ್ಲ ಪಾಯಿಂಟ್ಗೆ ಏನೈತಿ ಎರಡೆರಡು ಲೈನ್ಸ್ ಆನ್ಸರ್ಸ್ನ ವಿವರವಾಗಿ ಬರೆಯಿರಿ. ಪ್ರಶ್ನೆ 14, ಸ್ಟಾರ್ಟಪ್ಸ್ನ ಜೀವನ ಚಕ್ರದ ಹಂತಗಳನ್ನು ಇಲ್ಲಿ ವಿವರಿಸಿ ಕೇಳಿದ್ದಾರೆ. ಫಸ್ಟ್ನೇದು ಏನೈತಿ ಕಲ್ಪನೆ ರೂಪಿಸುವ ಹಂತ, ಎರಡನೇದು ಮಾನ್ಯತೆ ಹಂತ, ಮೂರನೇದು ಪ್ರಾರಂಭ ಹಂತ, ನಾಲ್ಕನೇದು ಬೆಳವಣಿಗೆ ಹಂತ, ಐದನೇದು ಪಕ್ವತೆ ಅಥವಾ ನಿರ್ಗಮನ ಹಂತ. ಸೊ ಎಲ್ಲ ಹಂತಗಳು ಏನೈತಿ ಎರಡೆರಡು ಲೈನ್ ಸ್ವ ವಿವರವಾಗಿ ಉತ್ತರವನ್ನು ಬರೆಯಿರಿ. ಪ್ರಶ್ನೆ 15, ಯುನಿಕಾರ್ನ್ಸ್ನ ವಿಧಗಳನ್ನು ವಿವರಿಸಿ. ಸೊ ಇಲ್ಲಿ ಪ್ರಮುಖ ವಿಧಗಳು ಯಾವ್ಯಾವ ಅಂತಂದ್ರೆ, ಒಂದನೇದು ಫಿನ್ಟೆಕ್ ಯುನಿಕಾರ್ನ್, ಎರಡನೇದು ಎಜುಟೆಕ್ ಯುನಿಕಾರ್ನ್, ಮೂರನೇದು ಇ ಕಾಮರ್ಸ್ ಯುನಿಕಾರ್ನ್, ನಾಲ್ಕನೇದು ಹೆಲ್ತ್ ಟೆಕ್ ಯುನಿಕಾರ್ನ್, ಐದನೇದು ಸಾಸ್ ಯುನಿಕಾರ್ನ್. ಸೊ ಎಲ್ಲ ಯುನಿಕಾರ್ನ್ ಏನೈತಿ ಒಂದೊಂದು ಯುನಿಕಾರ್ನ್ ಏನೈತಿ ಎರಡೆರಡು ಲೈನ್ಸ್ನ ಬರೆಯಿರಿ. ವಿಭಾಗ ಸಿ ಅಂದರೆ ವಿಭಾಗ ಸಿ ಇಲ್ಲಿ ಏನೈತಿ ಯಾವುದೇ ಮೂರು ಪ್ರಶ್ನೆಗಳಿಗೆ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ಇಲ್ಲಿ 15 ಅಂಕಗಳು ಇರ್ತೈತಿ. 16ನೇ ಪ್ರಶ್ನೆ, ಮಹಿಳಾ ಉದ್ಯಮಿ ಯಾರು? ಉದ್ಯಮಶೀಲತೆಯ ಮಹತ್ವವನ್ನು ವಿವರಿಸಿ ಕೇಳಿದ್ದಾರೆ. ಮಹಿಳಾ ಉದ್ಯಮಿ ಅಂದರೆ ಸ್ವಂತ ವ್ಯವಹಾರವನ್ನು ಆರಂಭಿಸಿ, ನಿರ್ವಹಿಸಿ ಮತ್ತು ಅಪಾಯವನ್ನು ಹೊರುವ ಮಹಿಳೆ ಮಹಿಳಾ ಉದ್ಯಮಿಯಾಗಿದ್ದಾರೆ. ಸೊ ಅದರ ಮಹತ್ವ ನೋಡೋದಾದರೆ ಫಸ್ಟ್ನೇದೊಂದು ಆರ್ಥಿಕ ಬೆಳವಣಿಗೆ, ಎರಡನೇದು ಉದ್ಯೋಗ ಸೃಷ್ಟಿ, ಮೂರನೇದು ಮಹಿಳಾ ಸಬಲೀಕರಣ, ನಾಲ್ಕನೇದು ಬಡತನ ನಿವಾರಣೆ, ಐದನೇದು ಸಮತೋಲನ ಪ್ರದೇಶ ಅಭಿವೃದ್ಧಿ, ಆರನೇದು ನವೀನತೆ, ಏಳನೇದು ಸಾಮಾಜಿಕ ಅಭಿವೃದ್ಧಿ. ಸೊ ಎಲ್ಲ ಏನೈತಿ ಈ ಮಹತ್ವಗಳು ಏನೈತಿ ಆರ್ಥಿಕ ಬೆಳವಣಿಗೆ ಆಗಿರ್ಬೋದು, ಉದ್ಯೋಗ ಸೃಷ್ಟಿ ಆಗಿರ್ಬೋದು. ಸೊ ಪ್ರತಿಯೊಂದು ಮಹತ್ವಕ್ಕೆ ನೀವು ಇಲ್ಲಿ ಏನು ಬರೀಬೇಕು, ಇದು 15 ಮಾರ್ಕಸಿಂದ ಕ್ವಶನ್ಸ್ ಇದೆ. ಸೊ ಇಲ್ಲಿ ನೀವು 4ರಿಂದ 5 ಲೈನ್ ಇದರ ಎಕ್ಸ್ಪ್ಲನೇಷನ್ ಬರೆಯಿರಿ. ನೆಕ್ಸ್ಟ್ ಏನೈತಿ 17ನೇ ಪ್ರಶ್ನೆ, ಶಂಪೀಟರ್ನ ನವೀನತೆ ಸಿದ್ಧಾಂತ ಮತ್ತು ನೈಟ್ನ ಅಪಾಯ ವಹಿಸುವ ಸಿದ್ಧಾಂತವನ್ನು ವಿವರಿಸಿ ಕೇಳಿದ್ದಾರೆ. ಸೊ ಇದ್ರ ಸಿದ್ಧಾಂತ ಏನೈತಿ ನಾ ಮೇನ್ ಲೈನ್ ಟೈಟಲ್ ಕೊಡ್ತೀನಿ. ಸೊ ಇದಕ್ಕೆ ಏನೈತಿ ನೀವು 15 ಮಾರ್ಕಸ್ ಬರುವಂತೆ ಅದರ ಎಕ್ಸ್ಪ್ಲನೇಷನ್ನ ಫುಲ್ ನಿಮ್ಮ ಓನ್ ವರ್ಡ್ನಾಗ ಬರೀಬೇಕು. ಶಂಪೀಟರ್ನ ನವೀನತೆ ಸಿದ್ಧಾಂತ ನೋಡೋದಾದರೆ ಉದ್ಯಮಿಯು ಹೊಸ ಉತ್ಪನ್ನ ಆಗಿರ್ಬೋದು, ಹೊಸ ವಿಧಾನ ಆಗಿರ್ಬೋದು, ಹೊಸ ಮಾರುಕಟ್ಟೆ ಅಥವಾ ಹೊಸ ಸಂಘಟನೆ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ತರ್ತಾನೆ ಅಂತೇಳಿ ಇವ್ರು ಯಾರು ಹೇಳ್ತಾರೆ, ಶಂಪೀಟರ್ ಹೇಳ್ತಾನೆ. ನೆಕ್ಸ್ಟ್ ಏನೈತಿ ನೈಟ್ನ ಅಪಾಯ ವಹಿಸುವ ಸಿದ್ಧಾಂತ ಏನು ಹೇಳ್ತೈತಿ, ಅಪಾಯ ಮತ್ತು ಅನಿಶ್ಚಿತತೆಯನ್ನು ಹೊರುವುದರಿಂದ ಉದ್ಯಮಿಗೆ ಲಾಭ ದೊರೆತಿದೆ ಎಂದು ಇಲ್ಲಿ ಏನು ಹೇಳ್ತಾರೆ ನೈಟ್ ಅವರು ಹೇಳ್ತಾರೆ.
ಪ್ರಶ್ನೆ 18, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮದ ಉದ್ದೇಶಗಳು ಮತ್ತು ಮಹತ್ವವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಉದ್ದೇಶಗಳು ನೋಡೋದಾದರೆ ಒಂದನೇದೇನೈತಿ? ಉದ್ಯಮಶೀಲ ಕೌಶಲ್ಯ ಅಭಿವೃದ್ಧಿ, ಎರಡನೇದು ಸ್ವಯಂ ಉದ್ಯೋಗ ಉತ್ತೇಜನ, ಮೂರನೇದು ವ್ಯವಹಾರ ಅವಕಾಶಗಳು ಗುರುತು, ನಾಲ್ಕನೇದು ನಿರ್ವಹಣಾ ಸಾಮರ್ಥ್ಯ ಅಭಿವೃದ್ಧಿ. ಇದರ ಮಹತ್ವ ನೋಡೋದಾದರೆ ಒಂದನೇದೇನೈತಿ? ಕೈಗಾರಿಕಾ ಅಭಿವೃದ್ಧಿ, ಎರಡನೇದು ಉದ್ಯೋಗ ಸೃಷ್ಟಿ, ಮೂರನೇದು ಆರ್ಥಿಕ ಬೆಳವಣಿಗೆ, ನಾಲ್ಕನೇದು ಸಮತೋಲನ ಪ್ರದೇಶ ಅಭಿವೃದ್ಧಿ, ಐದನೇದು ನವೀನತೆಯ ಉತ್ತೇಜನ. ಸೊ ಎಲ್ಲ ಏನೈತಿ ಉದ್ದೇಶ ಮತ್ತು ಮಹತ್ವ ಐತಿ. ಸೊ ಪ್ರತಿಯೊಂದು ಉದ್ದೇಶಕ್ಕೆ ಏನೈತಿ 3ರಿಂದ 4 ಲೈನ್ ಎಕ್ಸ್ಪ್ಲನೇಷನ್ ಬರೆಯಿರಿ. ಮತ್ತು ಮಹತ್ವಕ್ಕೆ ಏನೈತಿ ಅದಕ್ಕೂ ಪ್ರತಿಯೊಂದು ಪಾಯಿಂಟಿಗೆ ಏನೈತಿ 3ರಿಂದ 4 ಲೈನ್ ಬರೆಯಿರಿ. ಸೊ ನಿಮಗೆ ಇಲ್ಲಿ 15 ಮಾರ್ಕ ಸಿಗ್ತೈತಿ. ಪ್ರಶ್ನೆ 19, ಭಾರತದಲ್ಲಿನ ಸ್ಟಾರ್ಟಪ್ಸ್ಗಳಿಗಾಗಿ ಸರ್ಕಾರದ ಯೋಜನೆಗಳನ್ನು ವಿವರಿಸಿ ಕೇಳಿದ್ದಾರೆ. ಸೊ ಇಲ್ಲಿ ಸರ್ಕಾರದ ಪ್ರಮುಖ ಯೋಜನೆಗಳು ಯಾವ್ಯಾವಪ್ಪ ಅಂದ್ರೆ ಫಸ್ಟ್ನೇದು ಸ್ಟಾರ್ಟಪ್ ಇಂಡಿಯಾ, ಎರಡನೇದು ಸ್ಟ್ಯಾಂಡಪ್ ಇಂಡಿಯಾ, ಮೂರನೇದು ಅಟಲ್ ಇನ್ನೋವೇಷನ್ ಮಿಷನ್, ನಾಲ್ಕನೇದು ಮುದ್ರಾ ಯೋಜನೆ, ಐದನೇದು ಕ್ರೆಡಿಟ್ ಗ್ಯಾರಂಟಿ ಯೋಜನೆ, ಆರನೇದು ಮೇಕ್ ಇನ್ ಇಂಡಿಯಾ, ಏಳನೇದು ಡಿಜಿಟಲ್ ಇಂಡಿಯಾ. ಸೊ ಎಲ್ಲ ಏನೈತಿ ಇವು ಪಾಯಿಂಟ್ ಏನೈತಿ ಸರ್ಕಾರದ ಏನೈತಿಲ್ಲ ಯೋಜನೆಗಳೇನೈತಿ ಇವು ಪ್ರಮುಖ ಆಗೈತಿ. ಸೊ ಇದಕ್ಕೆ ಏನೈತಿ ಒಂದೊಂದು ಪಾಯಿಂಟಿಗೆ ಏನೈತಿ 4ರಿಂದ 5 ಲೈನ್ ಎಕ್ಸ್ಪ್ಲನೇಷನ್ ಬರೆಯಿರಿ. ಪ್ರಶ್ನೆ 20, ಯುನಿಕಾರ್ನ್ ಎಂದರೇನು? ಯುನಿಕಾರ್ನ್ ಸ್ಟಾರ್ಟಪ್ಸ್ನ ಲಕ್ಷಣಗಳು ಮತ್ತು ವೇಗವಾಗಿ ಬೆಳೆಯಲು ಕಾರಣ ತಿಳಿಸಿ ಕೇಳಿದ್ದಾರೆ. ಫಸ್ಟ್ ಯುನಿಕಾರ್ನ್ ಅಂದರೆ ಏನೈತಿ ನೋಡೋಣ. 1 ಬಿಲಿಯನ್ ಮೌಲ್ಯಕ್ಕಿಂತ ಹೆಚ್ಚಿನ ಮೌಲ್ಯ ಹೊಂದಿರುವ ಖಾಸಗಿ ಸ್ಟಾರ್ಟಪ್ ಕಂಪ್ನಿಯನ್ನು ನಾವು ಏನಂತೀವಿ? ಯುನಿಕಾರ್ನ್ ಎಂದು ಕರೆಯುತ್ತೇವೆ. ಅದರ ಲಕ್ಷಣಗಳು ನೋಡೋದಾದರೆ ಫಸ್ಟ್ನೇದು ಹೆಚ್ಚಿನ ಮೌಲ್ಯ ಆಗಿರ್ತೈತಿ, ಎರಡನೇದು ನವೀನತೆಯ ಆಧಾರ ಇರ್ತೈತಿ, ಮೂರನೇದು ವಿಸ್ತರಿಸಬಹುದಾದ ವ್ಯವಹಾರ ಆಗಿರ್ತೈತಿ, ನಾಲ್ಕನೇದು ತಂತ್ರಜ್ಞಾನ ಆಧಾರಿತ ಇರ್ತೈತಿ, ಮತ್ತು ಇಲ್ಲಿ ಏನೈತಿ ಐದನೇದು ಹೂಡಿಕೆದಾರರಿಂದ ಇಲ್ಲಿ ಬೆಂಬಲ ಸಿಗುತ್ತೈತಿ. ಇದಕ್ಕೆ ವೇಗವಾಗಿ ಬೆಳೆಯೋಕೆ ಇಲ್ಲಿ ಕಾರಣ ಯಾವ ಅಂದ್ರೆ ನೋಡೋದಾದರೆ ಒಂದನೇದು ಡಿಜಿಟಲ್ಕರಣ ಐತಿ, ಎರಡನೇದು ದೊಡ್ಡ ಮಾರುಕಟ್ಟೆ, ಮತ್ತು ಮೂರನೇದು ಐತಿ ವೆಂಚರ್ ಕ್ಯಾಪಿಟಲ್ ಹೂಡಿಕೆ, ನಾಲ್ಕನೇದು ಐತಿ ನಿಪುಣ ಮಾನವ ಸಂಪನ್ಮೂಲ ಐತಿ ಇಲ್ಲಿ, ಐದನೇದು ಐತಿ ಸರ್ಕಾರದ ಬೆಂಬಲ ಐತಿ. ಸೊ ಇಲ್ಲಿ ಏನೈತಿ ನೀವು ಉದ್ಯಮಶೀಲತೆ, ಸ್ಟಾರ್ಟಪ್ಸ್ ಮತ್ತು ಯುನಿಕಾರ್ನ್ಸ್ನ ಪ್ರಶ್ನೆ ಮತ್ತು ಉತ್ತರ ಜನವರಿ 2026 ಇದು ಕ್ವಶನ್ ಪೇಪರ್ ಇದೆ. ಸೊ ಅದರ ಉತ್ತರವನ್ನು ನೋಡಿದ್ದೇವೆ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು. ಅಥವಾ ಇನ್ನೂ ಯಾವುದೇ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಮಾಡಲ್ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಚಾಪ್ಟರ್ ವೈಸ್ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ಬೋದು ಬೇಕಾದಲ್ಲಿ ಏನೈತಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದರ ವಿಡಿಯೋ ಏನೈತಿ ನೆಕ್ಸ್ಟ್ ಪಾರ್ಟ್ನಲ್ಲಿ ಹಾಕ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.